ಒಂದು ಪ್ರಶ್ನೆ ಅದ.
ಹೌದು ಹೌದು, ಏನಂದ್ರಿಪ್ಪ ಪ್ರಶ್ನೆ?
ಈ ಪ್ರಶ್ನೆ ನಾ ಮಾಡಿಲ್ಲ, ಮಹಾತ್ಮರು ಮಾಡ್ಯಾರ, ನಮಗ ನಿಮಗ್ ಕೂಡಿನೇ ಮಾಡ್ಯಾರ.
ಹೌದು.
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಹಾ ಹಾ
ಪರಮನ ನೆಲೆಗಾಣದ ಅತಿ ಜಾಣಬೇಕೆ?
ಹೌದಾ?
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ?
ಹೌದು ಹೌದು
ಮೊಳೆಯುವ ಕಾಮನ ಕೊಲ್ಲದ ಎತ್ತಿನತ್ವ ಏಕೆ?
ಹೌದು
ಅಳಿ ಆಸೆಗೆಡದ ಸನ್ಯಾಸಿ ಏಕೆ? ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು ಹೌದು.
ಹಿಂಗಂದ್ರೆ ಗೊತ್ತಾಗ್ಲಿಲ್ಲ ನಿಮಗೆ.
ಹೇ ಗೊತ್ತಾಗ್ಲಿಲ್ರಿಪ್ಪ.
ಈಗ ನಿಮಗೆ ಪ್ರಶ್ನೆ ಅದು ಇಲ್ಲಿ ಅದ ನೋಡ್ರಿ.
ಹೌದು ಹೌದು, ಏನ್ರಿಪ್ಪ ಅದು?
ನಾವು ನೀವು ಮನುಷ್ಯ ಜನ್ಮಕ್ಕೆ ಯಾಕೆ ಹುಟ್ಟಿ ಬಂದಿದ್ದೆವು?
ಮನುಷ್ಯ ಜನ್ಮಕ್ಕೆ ಯಾಕೆ ಹುಟ್ಟಿ ಬಂದಿದೆವು?
ಈ ಹುಟ್ಟಿನ ಗುಟ್ಟು ಏನದ್ರಿ
ಏ ಬೇಕಲ್ರಿಪ್ಪ, ಸುಮ್ಮ ಹುಟ್ಟೋದು ಸುಮ್ಮ ಸಾಯೋದಂದ್ರೆ ಏನು?
ನೋಡ್ರಿ. ಬಂದು ಹುಟ್ಟಿ ಬರೋ ಗುಟ್ಟು ಏನು?
ಹೌದು
ಅಕ್ಕೋಳ ಗ್ರಾಮದಾಗ ಇಲ್ಲೆಲ್ಲ ತತ್ವಜ್ಞಾನಿಗಳಿದ್ದೀರಿ.
ಹೌದು.
ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದು ವಯಕ್ಕೆ ಬಂದ ಮನಿ ಕಟ್ಟುವುದು, ಪ್ರಾಯಕ್ಕೆ ಬಂದ ಬಳಕ ಲಗ್ನ ಆಗೋದು, ಮಕ್ಕಳು ಹಡಿಯೋದು, ಸಿದ್ಧ ಮಾಳಿಂಗರಾಯ ಮುತ್ಯನ ಜಾತ್ರೆ ವೈಭವದಿಂದ ಮಾಡೋದು, ಬಂಗ್ಲಾ ಮ್ಯಾಗ ಬಂಗ್ಲಾ ಮಾಡ್ಯದ ಮ್ಯಾಗ ಮಾಡ್ಯ ಮನಿ ಕಟ್ಕೋದು, ಸುತ್ತೆಲ್ಲ ಹತ್ತು ಬಳ್ಳಿಗೆ ಸುತ್ತುಂಗ್ರ ಬಂಗಾರದ ಹಾಕೋದು, ಕೊಳ ತುಂಬ ಬಂಗಾರ ಹಾಕೋದು, ಇದಕ್ಕಾಗಿ ನಾವು ಹುಟ್ಟಿದೆವೋ ಏನ ಬ್ಯಾರೆಕ್ಕಾಗಿ ಹುಟ್ಟಿದೆವು?
ಹೌದು. ಹೌದು. ಇದಕ್ಕಾಗಿನೇ ರೀಪ.
ಮನುಷ್ಯ ಜನ್ಮಕ್ಕೆ ಇದಕ್ಕಾಗಿ ನಾವು ಹುಟ್ಟಿನ ಬಂಧುಗಳೇ.
ಮತ್ ಮತ್ತೇನ್ ಮಾಡ್ದ? ಬರೇ ದಾರು ಕುಡ್ಕೊತ ತಿರ್ಗಾಡ್ದಾನಂದ್ರ?
ನಾವು ಹುಟ್ಟಿನ ಗುಟ್ಟೇ ಬೇರೆ ಅದ.
ಹಾ ಹಾ
ನಮ್ಮ ಉಪಜೀವನ ಕಾಲಾಗ ನಾವು ದನಗಳ ಕಾಯ್ತೇವು, ಕುರುಗಳ ಕಾಯ್ತೇವು, ಹಿಂಗೆಲ್ಲ ನಮ್ಮ ಉಪಜೀವನ ಕಾಲಾಗ ಅದ, ಇಲ್ಲ ಅನ್ನಂಗಿಲ್ಲ.
ಹೌದು
ನೀ ಬರೇ ಕುರಿ ಕೈಲಿಕ್ಕೆ ಹುಟ್ಟಿಲ್ಲ ತಿಳತಾರ ಮಹಾತ್ಮರು.
ಹೌದು, ಎದಕ್ಕಾಗಿರಿಪ್ಪ?
ಏ ಪುಣ್ಯಾತ್ಮ, ನೀ ಯಾರಿದ್ದಿ, ಎದಕ್ಕಾಗಿ ಬಂದಿದಿ, ಇಲ್ಲಿ ಬಂದು ನೀ ಏನು ಮಾಡ್ಲಿಕತ್ತಿದಿ, ಇದಿಟ್ಟೆ ಗೊತ್ತಿಡಿ
ಹಾ ಹಾ ಹೌದು ಹೌದು.
ಹೇಳ್ತಾರ ಮಹಾತ್ಮರು. ಅವರೇ ಉತ್ತರ ಬಿಡಿಸ್ಯಾರ.
ಹೆಂಗ ಬಿಡಿಸಿದ್ರು ಉತ್ತರ?
ನಾ ಯಾರು, ಇಲ್ಲಿ ಎದಕ್ಕಾಗಿ ಬಂದಿದ, ನಾ ಬರೋದು ಮೂಲ ಉದ್ದೇಶ ಏನು, ಇಲ್ಲಿ ಬಂದ ಬಳಕ ನಾ ಏನು ಮಾಡಬೇಕಾಗ್ಯದ, ಎಲ್ಲಿ ಹೋಗಿ ಮುಟ್ಟಬೇಕಾಗ್ಯದ, ಇದು ಒಂದು ಗೊತ್ತೈತಂದ್ರೆ ಈ ಜನ್ಮಕ್ಕೆ ನಾವು ಹುಟ್ಟೋದಕ್ಕೆ ಸ್ವಾರ್ಥಕ ಐತಿ.
ಹೌದು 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 ಹೌದು.
ನೀ ಇಲ್ಲಿ ತನ ನೂರಾರು ಎಕರೆ ಹೊಲ ಗಳಿಸಿದ ಖರೆ, ನೀವು ಹೋಗಾಗ ಬಿಟ್ಟು ಅದು ಅದಕ್ಕೆ ಬಿಟ್ಟು ಹೋಗ್ತೀನಿ.
ಹೌದಾ?
ಮಾಡ್ಯದ ಮ್ಯಾಗ ಮಾಡೇ ಕಟ್ಟಿದೆ, ಅದನ್ನು ನೀನು ಬಿಟ್ಟು ಹೋಗ್ತದ, ಅಥವಾ ನೀ ಏರಿ ಅದಕ್ಕೆ ಬಿಟ್ಟು ಹೋಗ್ತಿ.
ಹೋಗ್ತಾರ. ಹೌದು ಹೌದು.
ಬಂಗಾರ ವರ್ಣದ ನೋಡಕ್ಕೆ ತ್ರಿಪುರ ಸುಂದರಿ ಚಲೋ ಹೆಣ್ಮಗಳು ಮಾಡ್ಕೊಂಡಿದಿ ಖರೆ, ನೀ ಹೋಗು ಯಾಳಾಗ ಬರೀ ಹೊಸ್ತಿಲ್ತನ ನಿತ್ತ ನಿನ್ನ ಹೆಸರನ್ನ ಅಳತಾಳಪ್ಪ.
ಹೌದಾ?
ನಿನ್ನ ಹೊಟ್ಟಿಲಿ ಹುಟ್ಟಿದ ಮಗ ನಿನಗ ಮಶಾನ ಭೂಮಿಯಾಗ ಕೊಳ್ಳಿ ಇಟ್ಟು ಮೂರೇ ದಿನದಾಗ ಮನಿ ಮಂದಿ ಎಲ್ಲ ಹೋಳಿಗೆ ಉಂಡಾರ, ನಿನ್ನ ಬೆನ್ನ ಹತ್ತಿ ಯಾರು ಬಂದಾರ?
ಹೌದು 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 ಹೌದು.
ಆ ಯಾರು ಬಂದಾರ ನಿನ್ನ ಬೆನ್ನ ಹತ್ತಿ?
ಯಾರು ಬರೋದಿಲ್ಲ.
ಇದು ಇದು ಎಲ್ಲ ಶೂನ್ಯ ಅದ. ನಾವು ಇಟ್ಟು ಜನ ಇಟ್ಟು ದಿವಸ ವೈರಿತ ದಿನ ತೆಗೆದೇವು ಬಂಧುಗಳೇ.
ಹೌದು ಹೌದು.
ನಾವು ಇದಕ್ಕಾಗಿ ಹುಟ್ಟಿಲ್ಲ. ನನ್ನ ನಿಜ ನಾ ಯಾರಿಂತ ಅನ್ನೋದು, ನನ್ನ ನಿಜ ಸ್ವರೂಪ ನನಗೆ ಗೊತ್ತೈತಂದ್ರೆ ನಾ ಹುಟ್ಟೋದಕ್ಕೆ.